ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ವಿಡಿಯೋ ಮಾಡಕ್ಕೆ ಬೇರೆ ಕಡೆ ನಡೆದೆವು, ಬೇರೆ ಊರಿಗೆ. ಯಾಕಂದ್ರೆ ಆ ಕಡೆ ಒಂದು ಸ್ವಲ್ಪ ಬೇರೆ ಕಡೆ ವಿಡಿಯೋ ಮಾಡ್ಬೇಕಂತ ಅನಿಸ್ತಿತ್ತು. ಅಸಲಿಂದ ಮೊನ್ನೊಂದು ನಮ್ಮ ಹೊಲ್ದಾಗ ವಿಡಿಯೋ ಮಾಡಿದೆವು. ಈಗ ಬೇರೆ ಊರಿಗೆ ಹೋಗ್ಬೇಕಂತೇಳಿ ನಮ್ಮ ಅಕ್ಕವ್ರ ಊರಿಗೆ ನಡೆದೆವು. ಈ ಹಾದ್ಯಾಗ ಸುಮ್ಮನೆ ಸ್ವಲ್ಪ ವಾತಾವರಣ ಚೆನ್ನಾಗಿತ್ತಂದು ಒಂದು ವಿಡಿಯೋ ಮಾಡಿದೆವು. ಇದೇ ನೋಡಿ ಫ್ರೆಂಡ್ಸ್ ನಮ್ಮ ಬೈಕ, ನಮ್ಮ ಬೈಕೆ ತೊಗೊಂಡು ಹೋಗ್ತಾ ಇದ್ದೆವು. ಇಲ್ಲಿ ಮುಂದೆ ಹೋಗೋಣ ನಮ್ಮ ಹೊಲ ಸಿಗ್ತದೆ ಫ್ರೆಂಡ್ಸ. ನಮ್ಮ ಹೊಲದ ಬಳಿ ಒಂದು ಕೆರೆ ಅದ ರೀ. ಇದೇ ನೋಡ್ರಿ ಫ್ರೆಂಡ್ಸ್ ನಮ್ಮ ಹೊಲದ ಬಲ್ಲಿದ್ದ ಕೆರೆ. ಇನ್ನೂ ನೀರು ಫುಲ್ ತುಂಬಿಲ್ಲ. ಇದು ಫುಲ್ ತುಂಬಿದ ಬಳಿಕ ಇಲ್ಲೊಂದು ಶಾರ್ಟ್ ಫಿಲ್ಮ್ ಮಾಡ್ಬೇಕಂತ ವಿಚಾರ ಮಾಡಿದೆವು. ಇದು ಫುಲ್ ತುಂಬ ತನಕ ಸ್ವಲ್ಪ ವೇಟಿಂಗ್ ಇದ್ದೆವು. ಅಲ್ಲಿ ತನಕ ಬೇರೆ ಬೇರೆ ವಿಡಿಯೋ ಮಾಡ್ಬೇಕಂತ ಬೇರೆ ಊರಿಗೆ ನಡೆದೆವು. ಅದು ಸ್ವಲ್ಪ ಫುಲ್ ತುಂಬ್ತಂದ್ರೆ ಒಂದು ಶಾರ್ಟ್ ಫಿಲ್ಮ್ ಮಾಡ್ಬೇಕಂತ ಅನ್ಕೊಂಡಿದ್ದೆವು ಫ್ರೆಂಡ್ಸ್. ಇಲ್ಲೇ ಮುಂದೆ ನಮ್ಮ ಅಣ್ಣವರು ಹೊಲ್ದಾಗ ಒಬ್ಬರು ಅದಾರ, ಅವ್ರು ಬರ್ತಾನ ಇಲ್ಲಿ ನಾವು ಗಾಡಿ ಸ್ವಲ್ಪ ನಿಂದ್ರಿಸಿ ಅವ್ರಿಗೆ ತೊಗೊಂಡು ಹೋಗ್ತೀವಿ ಊರಿಗೆ. ಆ ಕಡೆ ಕಾಣಿಸ್ತಾರ ನೋಡಿ ಫ್ರೆಂಡ್ಸ್, ಅವ್ರು ನಿಂತಾರಲ್ಲಿ. ಅವ್ರು ನಿಂದ್ರಿಸಿ ಅವ್ರಿಗೆ ತೊಗೊಂಡು ಮುಂದೆ ಹೋಗ್ತಾ ಇದ್ದೆವು. ಇಲ್ಲಿ ಮುಂದೆ ಬಂದಾಗ ಇನ್ನೊಬ್ಬರು ನಮ್ಮ ಅಣ್ಣ ಇದ್ರಿ ಅಲ್ಲಿ, ಅವ್ರಿಗೆ ತೊಗೊಂಡು ಅವ್ರು ಸ್ವಲ್ಪ ನೀರು ಕುಡ್ಲಿಕ್ಕಂತ ಹೋದ್ರಿ ಕೆರೆಗೆ. ಅವ್ರು ಅವ್ರಿಗೆ ತೊಗೊಂಡು ಸ್ವಲ್ಪ ವಾತಾವರಣ ಹೆಂಗದ ಅಂತ ತೋರಿಸ್ಬೇಕಂತ ಒಂದು ವಿಡಿಯೋ ಮಾಡ್ತಾಯಿದ್ವಿ. ಇದು ನೋಡ್ರಿ ನಮ್ಮ ಊರಿಗೆ ಹೋಗೋ ರೋಟ. ಈ ಕಡೆ ಎಲ್ಲ ಗುಡ್ಡ ಕಾಣಿಸ್ತಲ್ಲ, ಇದು ಇದು ನಮ್ಮ ಹೊಲನೇ ರೀ. ಈ ಕಡೆ ಎಲ್ಲ ನಮ್ಮ ಹೊಲನೇ. ಈಗ ಮುಂದೆ ಹೊರಡ್ತಾ ಇದ್ದೆವು ನೋಡ್ರಿ. ಅವ್ರು ನಮ್ಮ ಅಣ್ಣ, ನಮ್ಮ ತಮ್ಮ, ನಾ ಮತ್ತು ನಮ್ಮ ಅಣ್ಣನ ಮಗರೇ ಅವ ಮುಂದೆ ಕುಂತವ. ಎಲ್ಲರ ಆ ಕಡೆನ ಬೇರೆ ಊರಿಗೆ ವಿಡಿಯೋ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೊಂದು ಎರಡು ಮಂದಿ ಯಾರು ವಿಡಿಯೋ ಮಾಡೋರು, ಅದಕ್ಕೋಸ್ಕರ ಅಲ್ಲಿ ಅವ್ರ ಜೋಡಿ ಹೋಗಿ ವಿಡಿಯೋ ಮಾಡ್ಬೇಕಂತ ಬೇರೆ ಊರಿಗೆ ನಡೆದಿದ್ದೆವು. ಈಗ ನೆಕ್ಸ್ಟ್ ವಿಡಿಯೋ ಆದಷ್ಟು ಬೇಗ ಬರ್ತದೆ ರೀ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಯಾರೂ ಅನ್ಸಬ್ಸ್ಕ್ರೈಬ್ ಮಾಡಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. Thank you.